Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ ಮೂವತ್ತೇ ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಪ್ರಪಂಚದಲ್ಲಿ ಎರಡೇ ರೀತಿಯ ವ್ಯಕ್ತಿಗಳು ಇರೋದು ಮಕ್ಕಳೇ, ಎರಡೇ ರೀತಿ. ನಾನಾ ರೀತಿ ನಾನಾ ವ್ಯವಸ್ಥೆ ಅದೆಲ್ಲ. ಎರಡು ರೀತಿಯ ವ್ಯಕ್ತಿಗಳೇ. ಇದನ್ನು ಬರೆದಿಟ್ಕೊಳ್ಳಿ ಮಕ್ಕಳೇ. ಇವತ್ತಿನ ಈ ಸಂಚಿಕೆ ನಾನು ಏನು ಹೇಳ್ತಿದ್ದೇನೆ, ಜೀವನದಲ್ಲಿ ನೀವು ಯಾಕೆ ಗೆಲ್ಲುತ್ತಿಲ್ಲ, ನೀವು ಯಾಕೆ ಸೋಲ್ತಿದ್ದೀರ ಅನ್ನೋದಕ್ಕೆ ಇದು ಎರಡೇ ಕಾರಣ ಹಾಗೂ ಎರಡೇ ರೀತಿಯ ವ್ಯಕ್ತಿಗಳೇ ಇರೋದು. ಮೊದಲನೇ ವ್ಯಕ್ತಿ ಯಾರು ಗೊತ್ತಾ? ಒಂದ, ಎಲ್ಲರನ್ನೂ ಮೋಸ ಮಾಡುವವನೇ ಈ ಪ್ರಪಂಚದಲ್ಲಿ ಬದುಕೋದು. ಎಲ್ಲರನ್ನು ಯಾವುದೋ ರೀತಿಯಲ್ಲಿ ಇನ್ನೊಂದು ಆಮಿಷ ಮೋಸ ಮಾಡುವವನೇ ಮೊದಲನೇ ವ್ಯಕ್ತಿ. ಎರಡು ವ್ಯಕ್ತಿ ಅಂತ ಹೇಳಿದ್ನಲ್ಲ, ಒಬ್ಬ ಇವನ್ ಕೆಲಸ ಏನ್ ಗೊತ್ತಾ? ಯಾವುದೋ ರೀತಿಯಲ್ಲಿ ನಿಮ್ಮನ್ನ ಮಾತಿನ ಆಸೆ, ದುಡ್ಡಿನ ಆಸೆ, ವ್ಯವಸ್ಥೆಯ ಆಸೆ, ಅಧಿಕಾರದ ಆಸೆ, ಪ್ರೀತಿಯ ಆಸೆ, ಮೋಹದ ಆಸೆ, ಯಾವುದೋ ರೀತಿಯಲ್ಲಿ ನಿಮ್ಮನ್ನ ತನ್ನ ಬುಟ್ಟಿಗೆ ಹಾಕೋತಾನೆ. ನಿಮ್ಮನ್ನ ತನ್ನವರೆಗೂ ಸೇರಿಸ್ಕೊಳ್ಳೋವರೆಗೂ ಒಂದು ಲೆಕ್ಕ.
ನಿಮ್ಮನ್ನು ತನ್ನ ಬಳಿ ಸೇರಿಸ್ಕೊಳ್ಳೋವರೆಗೂ ಒಂದು ಲೆಕ್ಕ. ಅವನ ಸ್ವಾರ್ಥ ಆಯ್ತಾ, ನಿಮ್ಮನ್ನ ನಡು ರೋಡಲ್ಲಿ ನಡು ನೀರಲ್ಲಿ ಬಿಟ್ಟು ಎದ್ದು ಹೋಗುತ್ತಾನೆ. ಅದು ನೀವೇ ಎರಡನೇ ವ್ಯಕ್ತಿ. ಯಾರು ಗೊತ್ತಾ? ಸದಾ ಮೋಸ ಹೋಗ್ತಾನೆ ಇರೋವನು. ಪಳಗಿ ಹೋಗ್ಬಿಟ್ಟಿದ್ದೀರಿ ನೀವು. ಇವನ್ ಮೋಸ ಮಾಡೋದ್ರಲ್ಲಿ ಪಳಗೋಗಿದ್ರೆ ಎರಡನೇವನು ಯಾರು ಗೊತ್ತಾ? ಮೋಸ ಹೋಗೋದಕ್ಕೆ ಪಳಗೋಗ್ಬಿಟ್ಟಿದ್ದಾನೆ. ಸರ್ ನನಗೆ ನನ್ನ ಹೆಂಡತಿ ಹಿಂಗೆ ಮಾಡಿದ್ಲು ಸರ್, ಸರ್ ನನ್ನ ಗಂಡ ಹಿಂಗೆ ಮಾಡಿದ್ರು ಸರ್, ನಮ್ಮ ಅಪ್ಪ ಹೆಂಗೆ ಮಾಡಿದ್ರು, ನಮ್ಮಮ್ಮ ಹೆಂಗೆ ಮಾಡಿದ್ರು, ನಮ್ಮ ಯಜಮಾನ ಹೆಂಗೆ ಮಾಡಿದ್ರು, ನಮ್ಮ ಕುಟುಂಬ ಹೆಂಗೆ ಮಾಡಿದ್ರು. ಎಸ್, ಪಳಗೋಗ್ಬಿಟ್ಟಿದ್ದಾನೆ. ನೀವು ಕೇಳಿ ನೋಡಿ, ನಿಮ್ಮ ಸುತ್ತಮುತ್ತ ನೂರಲ್ಲ, ಸಾವಿರಲ್ಲ, ಲಕ್ಷ ಅಲ್ಲ, ಕೋಟಿ ಜನ ಇರೋದದೇ. ಅವ್ನು ಪಳಗೋಗ್ಬಿಟ್ಟಿದ್ದಾನೆ, ಇವನು ಪಳಗೋಗ್ಬಿಟ್ಟಿದ್ದಾನೆ. He is become an expert, casino expert ಆಗ್ಬಿಟ್ಟಿದ್ದಾನೆ. ದೋಚ್ಬಿಟ್ಟು ಬಂಗಾರನ ತಗೊಂಡು ಹೋಗ್ಬಿಟ್ಟು ಕರಗಿಸ್ಬಿಟ್ಟು ಕೆಸಿನೋನಲ್ಲಿ ಆಡಿದಾರಂತೆ. ಒಂದೇ ಬಾರಿಗೆ ನಲ್ವತ್ತೈವತ್ತು ಕೆ ಜಿ, ಏನು ಐವತ್ತು ಕೋಟಿಯ ಕೆಸಿನೋನಲ್ಲಿ ಆಡಿ ಕಳೆದಿರೋದು. ಅದಕ್ಕೇನಾದ್ರೂ ಲೆಕ್ಕ ಪಕ್ಕ ಇದೆಯಾ? ಯಾರಾದ್ರೂ ಕೇಳೋದಿದೆಯಾ? ಇದನ್ನ ನಂಬ್ತೀರಾ ನೀವು? ಒಂದ್ ತಿಂಗಳಲ್ಲಿ ಸಿಕ್ಕಾಕೋತಾರೆ. ಯಾರಾದ್ರೂ ಅಷ್ಟು ದುಡ್ಡು ತಗೊಂಡೋಗಿ ಕೆಸಿನೋನಲ್ಲಿ ಆಡುತ್ತಾರಾ? ನೀವು ನಂಬ್ತೀರಾ? ಇದೆಲ್ಲ ಕಾಗಕ್ಕ ಗೂಬಕ್ಕ ಕತೆ. ನಾವು ಪಳಗ್ಬಿಟ್ಟಿದೀವಿ ಸ್ವಾಮಿ ಇಂಥದಕ್ಕೆಲ್ಲ. ಅದೂ ಒಂದು ಗೋಟಾಲವೇ. ಕಳ್ಳತನ ಮಾಡಿದವನಿಗೆ ಇಂಥದ್ದೆಲ್ಲ ಬರೋಲ್ಲ. ಕೆಸಿನೋನಲ್ಲಿ ಹಾಕಿದ್ರೆ ಮುಳುಗ್ತೀವಿ ಅಂತ ಗೊತ್ತು, ಜೂಜಿನಲ್ಲಿ ಹಾಕಿದ್ರೆ ಮುಳುಗ್ತೀವಿ ಅಂತ ಗೊತ್ತು. ಬ್ಯಾಂಕ್ನಲ್ಲಿ ನಮಗೊಂದು ಪೆನ್ನು ಕೊಡಲ್ಲ. ಹ್ಮ್ ಎರಡು ರೂಪಾಯಿ ಪೆನ್ನಿಗೆ ನಮ್ಮನ್ನು ನಂಬಲ್ಲ. ಅವ್ರು ಕ್ಯಾಪ್ ತೆಗೆದು ಅದಕ್ಕೊಂದು ದಾರ ಹಾಕಿ ಕಟ್ಟಿ ಇಟ್ಟಿರ್ತಾರೆ. ನಮ್ಮ ದುಡ್ಡು, ನಮ್ಮ ಬಡ್ಡಿ, ನಮ್ಮ ಇದು. ನೀವು ಹೋಗಿ ನೋಡಿ, ನೀವು ಒಳಗಡೆ ಹೋಗೋರ್ಗು ಎಲ್ಲ ಸಿಸ್ಟಮ್ಮು ಅಷ್ಟೆ. ಪ್ರಪಂಚದಲ್ಲಿ ಎರಡು ರೀತಿಯ ವ್ಯಕ್ತಿಗಳೇ ಬದುಕಲು ಸಾಧ್ಯ. ಒಬ್ಬ ಮೋಸ ಮಾಡ್ತಲೇ ಪಳಗೋಗಿರೋನು, is an expert ಯಾವುದೋ ರೂಪದಲ್ಲಿ. ನೀವು ಎಷ್ಟೇ ದೊಡ್ಡ ಅಧಿಕಾರಕ್ಕೆ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ನೋಡಿ, ನಾನು ಆ ಭಾಗ್ಯ ಕೊಟ್ಟೆ, ನಾನು ಈ ಭಾಗ್ಯ ಕೊಡ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇದನ್ನ ಕಣಿಕ ನೀತಿ ಅಂತ ಹೇಳ್ತಾರೆ. ಶಕುನಿ ಕರ್ಕೊಂಡು ಬರ್ತಾನೆ. ಗಾಂಧಾರಿ ದೇವಿಯ ಖುದ್ದು ಅಣ್ಣ, ಸ್ವಂತ ಅಣ್ಣ ಕರ್ಕೊಂಡು ಬರ್ತಾನೆ. ಅವನು ದುರ್ಯೋಧನನ್ನ ತಯಾರು ಮಾಡ್ತಾನೆ. ಯಾವ ರೀತಿಯೆಲ್ಲ ತಯಾರು ಮಾಡ್ತಾನೆ ಅಂದ್ರೆ, ಸುಮ್ಮನೆ ಕಾಲಕ್ಷೇಪ ಮಾಡು, ರಾಜನಾಗಿ ನೀನು ಕಾಲಕ್ಷೇಪ ಮಾಡು, ಸಿಗಲೇಬೇಡ ನೀನು.
ಒಂದು ಐವತ್ತು ಜನ ಹೊಗಳು ಭಟ್ರನ್ನ ಆಗಾಗ ಕರೆದ್ಬಿಟ್ಟು ಅವ್ರ ಕೈ ತುಂಬ ದುಡ್ಡು ಕೊಡು, ನಾನು ಅದು ಮಾಡ್ತೀನಿ ನಿಮಗೆ, ನಿಮ್ಮ ಸಂಘ ಸಂಸ್ಥೆಗೆ ಇದು ಮಾಡ್ತೀನಿ. ಅವ್ರೋಗಿ ಊರೆಲ್ಲ ಪ್ರಚಾರ ಮಾಡೋದು, ಏ ನಮ್ಮ ದೊರೆ ಹಿಂಗೆ, ನಮ್ಮ ಲೀಡರ್ ಹಿಂಗೆ ಅನ್ನತಕ್ಕಂಥದ್ದು ಪ್ರಚಾರ ಮಾಡಲಿಕ್ಕೆ ಅಂತ ಐವತ್ತು ಜನಕ್ಕೆ ಇನ್ನೊಂದು ಐವತ್ತು ಸಾವಿರ ನಾಣ್ಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಐನೂರು ನಾಣ್ಯ ಕೊಟ್ಟು ಬಿಟ್ಟು ನೀನ್ ಹಿಂಗ್ ಮಾಡೋ. ಅವನು ಬೆಸ್ತು ಬಿದ್ದ, ಪಳಗೋಗ್ಬಿಟ್ಟಿದ್ದಾನೆ, ಅವನು ಮೋಸ ಹೋಗ್ಬಿಟ್ಟು, ಅವನು ಗೊತ್ತಿಲ್ಲ, ರಾಜನ ಮಾತು ನಂಬಿಟ್ಟು ಅವ್ರು ಪ್ರಚಾರ ಮಾಡಿ ಇದ್ದಿದ್ದ ದುಡ್ಡು ಅವನು ಹಾಕಿ ಖರ್ಚು ಮಾಡಿ ನಮ್ಮ ದೊರೆ ಹಿಂಗೆ ಅದು ಮಾಡ್ತಿದ್ದಾರೆ, ನಮ್ಮ ಜಾತಿಯವ್ರಿಗೆ ಇದು ಮಾಡ್ತಿದ್ದಾರೆ, ನಮ್ಮ ಕುಲ ಬಾಂಧವ್ರಿಗೆ ಇದು ಮಾಡ್ತಿದ್ದಾರೆ. ಯಾರಾದ್ರೂ ಜಾತಿ ಬಗ್ಗೆ ಮಾತಾಡ್ತಾರಲ್ವಾ, ಬೇಜಾರು ಮಾಡ್ಕೋಬೇಡಿ ಮಕ್ಕಳೇ. ಏನು ಬೇಡ, ತಮ್ಮ ಜಾತಿಯ ಬಂಧುಗಳಿಗೆ ಏನಾದ್ರೂ ಮಾಡಿದಾರ ನೋಡಿ, ಎಷ್ಟು ದೊಡ್ಡ ವ್ಯವಸ್ಥೆ ಮಾಡಿದ್ದಾರೆ, ನಮ್ದು ಇಷ್ಟು ಬ್ಯಾಂಕ್ ಓಟಿದೆ, ನಮ್ದು ಅಷ್ಟು ಬ್ಯಾಂಕ್ ಓಟಿದೆ. ಯಾಕೆ ಯಾರದೇ ಜಾತಿನಲ್ಲಿ ತುಂಬಾ ಕೆಳಮಟ್ಟದ ಒಂದು ಸಂಪಾದನೆಯಲ್ಲಿರ್ತಕ್ಕಂಥವ್ರು ಇಲ್ಲವಾ? ಆ ವ್ಯವಸ್ಥೆ, ವಿದ್ಯೆ ಅನ್ನತಕ್ಕಂಥದ್ದು ಎಷ್ಟು ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ. ಖಂಡಿತ ಇಲ್ಲ. ಆದ್ರೆ ಜಾತಿ ವಿಚಾರಕ್ಕೆ ಬಂದ್ರೆ ಇವರೆಲ್ಲ ಬರ್ತಾರೆ, ಅದ್ರ ಹೆಸರು ಹೇಳ್ಕೊಂಡು ದೊಡ್ಡವರಾಗ್ಬಿಟ್ಟಿರ್ತಾರೆ. ಹೌದು, ಹಂಡ್ರೆಡ್ ಪರ್ಸೆಂಟ್. ನೀವು ನೋಡಿ, ಈಗ ನಮ್ಮ ದೇವಸ್ಥಾನಗಳ ಹತ್ರನೇ ನೋಡಿ ಎಷ್ಟು ಭಿಕ್ಷುಕರುಗಳಿರ್ತಾರೆ. ಎಲ್ಲ ಚರ್ಚ್ ಹತ್ರ ಇಂದ ಹಿಡಿದು ಮಸೀದಿ ಹತ್ರ ಇಂದ ಹಿಡಿದು ಎಷ್ಟು ಭಿಕ್ಷುಕರುಗಳು ಇರುತ್ತಾರೆ ಯೋಚನೆ ಮಾಡಿ ನೋಡಿ. ಅಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ್ತಿರ್ತಾರೆ ಎಲ್ಲ ಕಡೆ, ಎಕ್ಸೆಪ್ಟ್ ಸಿಕ್ಕರು ಬಿಟ್ಟು. ಸಿಕ್ಕರು ಭಿಕ್ಷೆ ಬೇಡಿ ಬದುಕೋಲ್ಲ, ಅವನಿಗೆ ಕೆಲಸ ಗೊತ್ತಿದೆ. ಇನ್ನು ಎಲ್ಲಾ ದೇವಸ್ಥಾನಗಳ ಹತ್ರ ಹೋಗಿ, ಮಸೀದಿ ಹತ್ರ ಹೋಗಿ, ಎಲ್ಲಿ ಬೇಕಾದ್ರೂ ಹೋಗಿ ಅಲ್ಲೊಬ್ಬ ಭಿಕ್ಷುಕನೋ ಇನ್ನೊಂದು ನಿಂತಿರ್ತಾನೆ ಬೇರೆ ರೀತಿಯಲ್ಲಿ. ಇವ್ರು ರೆಡಿ ಮಾಡಿದಾರ ಅವ್ರನ್ನ ಇಮಿಡಿಯೇಟು. ಆ ಧರ್ಮಗುರುಗಳು ಅಲ್ಲಿ ಇರ್ತೇವಲ್ವಾ, ನಾವಿದ್ದೇವಲ್ವಾ, ಏ ಬಾರೋ, ನಿನಗೊಂದು ಕೆಲಸ, ನಿನಗೊಂದು ವೃತ್ತಿ, ನಿನಗೊಂದು ಕ್ಯಾಂಡಲ್ ಮಾಡೋದು, ಕರ್ಪೂರ ಮಾಡೋದು, ಅಡಿಕೆ ತಟ್ಟೆ ಮಾಡೋದು, ಪೇಪರ್ ಪ್ಲೇಟ್ ಮಾಡೋದು, ಇನ್ನೊಂದು ನಾನು ನಿನಗೊಂದು ಕೆಲಸ ಕಲಿಸ್ತೇನೆ, ನಿನ್ ಬದುಕು ಕಟ್ಕೋ, ನಿನಗೆ ಪುನರ್ ವಸತಿ ಕೇಂದ್ರ ಅಂತ ಮಾಡ್ತೇನೆ, ನಿನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತೇನೆ, ನಮ್ಮವನು ಅಂತ. ಖಂಡಿತ ಇಲ್ಲ, ಖಂಡಿತ ಇಲ್ಲ. ಎಲ್ಲಾ ಜಾತಿಯಲ್ಲೂ ಬಡವರು ಇದ್ದಾರೆ, ಎಲ್ಲಾ ಜಾತಿಯಲ್ಲೂ ಬಡವರು ಇದ್ದಾರೆ, ಎಲ್ಲಾ ಧರ್ಮದಲ್ಲೂ ಬಡವರಿದ್ದಾರೆ. ಇವ್ರು ಕಿತಾಡ್ತಾರಲ್ವಾ, ಅವರು ಪಳಗೋಗ್ಬಿಟ್ಟಿದ್ದಾರೆ ಮಕ್ಕಳೇ, ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ ನಮ್ ನಮ್ಮಲ್ಲಿ ಬೆಂಕಿ ಹಚ್ಚಲಿಕ್ಕೆ. ನಮ್ಮ ಒಂದು ವೀಕ್ನೆಸ್ ಅನ್ನ ನಾವು ಪಳಗೋಗ್ಬಿಟ್ಟಿದ್ದೇವೆ ಮೋಸ ಹೋಗ್ಲಿಕ್ಕೆ. ಒಂದು ಇನ್ನೂರು ಯೂನಿಟ್ ಅಂದಿದ ತಕ್ಷಣ ಒಂದು ಬಿರಿಯಾನಿ ಪ್ಯಾಕೆಟ್ ಎರಡು ಸಾವಿರ ರೂಪಾಯಿ ನೋಟು, ನೀವು ನಂಬಲ್ಲ. ಎಷ್ಟು ಜನ ಹೆಣ್ಮಕ್ಳು ನೀವು ನಂಬಲ್ಲ. ಈ ಓಟು ನಡೆಯೋಬೇಕಾದ್ರೆ ನೀವು ನೋಡಿ, ಅವ್ರಿಗೆ ಹೇಳಿ ಕರ್ಸ್ಕೊ ಬಂದ್ಬಿಟ್ಟಿರ್ತಾರೆ. ನಾನು ಇತ್ತೀಚೆಗೆ ಒಂದು ದೊಡ್ಡ ಸಾಹೇಬರ ಒಂದು ದೊಡ್ಡ ಫಂಕ್ಷನ್ ನಡೆಯುತ್ತೆ, ಬಸ್ಸುಗಳು ಬಸ್ಸುಗಳು ಕರ್ಕೊಂಡು ಬರ್ತಾರೆ, ಅಲ್ಲಿ ಗಲಾಟೆಗಳಾಗುತ್ತೆ.
ನಮ್ಗೆ ಹೇಳಿದ್ರು ಒಂದು ಬಿರಿಯಾನಿ ಪ್ಯಾಕೆಟು, ಊಟದ ಪ್ಯಾಕೆಟು, ಒಂದು ಕಾಫಿ, ಒಂದು ಟೀ ರಿಟರ್ನು ಪ್ಲಸ್ ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಬಂದ್ವಿ. ಜನ ಖುಷಿಪಟ್ಟು ಬಂದಿಲ್ಲ, ಜೈಕಾರ ಹಾಕಿಸ್ಲಿಕ್ಕೆ ಹೇಳಿ ಕರ್ಕೊಂಡ್ ಬಂದ್ರೆಲ್ಲ ಪಳಗೋಗ್ಬಿಟ್ಟಿದ್ದಾರೆ ಈ ಮಕ್ಕಳು. ಲಾಸ್ಟ್ ಟೈಮ್ ಮಿಸ್ ಆಯ್ತು, ಈ ಸಲ ಕೊಟ್ಟೆ ಕೊಡ್ತೇವೆ, ನೀವು ಬನ್ನಿ, ನೀವು ಸಾವಿರ ರೂಪಾಯಿ ಒಂದು ಬಿರಿಯಾನಿ ಪ್ಯಾಕೆಟು, ಒಂದು ಪಲಾವ್ ಪ್ಯಾಕೆಟು, ನಿಮ್ಗೆ ರಿಟರ್ನ್ ದುಡ್ಡು, ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ಗಳು ತುಂಬ್ಕೊಂಡು ಬರೋದು, ಹ್ಮ್ ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ಗಳು ತುಂಬ್ಕೊಂಡ್ ಬರೋದು. ಅವ್ರು ಕೊಡಬೇಕಾಗಿರೋ ದುಡ್ಡು ಕೊಡಲ್ಲ, ಬೈಕೊಂಡು ಹೋಗ್ತಾರೆ, ನೊಂದ್ಕೊಂಡು ಹೋಗ್ತಾರೆ. ನಾವು ಪಳಗೋಗ್ಬಿಟ್ಟು ತಿರ್ಗಾ ಒಂದು ಫಂಕ್ಷನ್ ಅಲ್ಲಿ ತಿರ್ಗಿ ಹೋಗ್ತವೆ. ಅವನು ಇನ್ನೊಂದು ರೂಪದಲ್ಲಿ ತಗೊಂಡ್ ಬರ್ತಿದ್ದಾನೆ, ಇನ್ನೊಂದು ಲೆಕ್ಕಾಚಾರದಲ್ಲಿ ಬರುತ್ತಿದ್ದಾನೆ ವಾಪಸ್. ನಾವು ಪಳಗೋಗ್ಬಿಟ್ಟಿದೆ. ಈ ರೀತಿ ಅಷ್ಟು ಎತ್ತರದವರೇ ಮಾಡ್ತಿರ್ಬೇಕಾದ್ರೆ ಇನ್ನು ನಮ್ಮ ಸುತ್ತಮುತ್ತಲಿರ್ತಕ್ಕಂಥವ್ರು ಹೇಳಿ, ನಾನು ಭಾನುವಾರದ ಸಂಚಿಕೆಯಲ್ಲಿ ಹೇಳಿದ್ನಲ್ಲ, ವಿಭಿನ್ನ ಸುಳ್ಳುಗಳು, ಎಂತೆಂಥ ಸುಳ್ಳುಗಳು ಎಳ್ಳಲ್ಲಿ ಯಾವ ರೀತಿ ಹೇಳ್ತಾರೆ ಅಂತಕ್ಕಂಥದ್ದು, ಎಂತೆಂಥವ್ರು ಹೇಳ್ತಾರೆ ಅಂತ ಭಾನುವಾರದ ಸಂಚಿಕೆನಲ್ಲಿ ಹೇಳಿದ್ದಾನೆ. ಸುಳ್ಳೇ ನಮ್ಮಪ್ಪ, ಅದೇ ನಮ್ಮ ಹರಿಶ್ಚಂದ್ರ ಕಣಪ್ಪ. ಇವತ್ತು ಸತ್ಯವಿಲ್ಲ, ಸುಳ್ಳಿಗೆ ಬಲ, ಸುಳ್ಳೇ ನಡೆಯುತ್ತೆ, ಸುಳ್ಳೇ ಸತ್ಯ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಇದ್ದು ಬಿಟ್ಟಿದ್ದಾರೆ. This is what happening. ಏನಾಗ್ಬಿಟ್ಟಿದೆ, ನೀವು ಅದಕ್ಕೆ ಹೊಂದ್ಕೋಬಿಟ್ಟಿದ್ದೀರಿ. ನೆನ್ಪಿಟ್ಕೊಳ್ಳಿ, ನಿಮ್ಮನ್ನು ಕಾಪಾಡೋಕೆ ಯಾರೂ ಬರಲ್ಲ. ನಿಮ್ಮ ದೊಡ್ಡ ಒಂದು ಬಲಹೀನತೆ ಏನು ಗೊತ್ತಾ? ಇಂಥ ಮೋಸ ಮಾಡುವವರ ಮಾತಿಗೆ ಪದೇ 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 ಬೀಳೋದು. ಎಷ್ಟು ಬಾರಿ ಇನ್ನೂ ಮೋಸ ಹೋಗ್ತಾ ಕೂತ್ಕೋತೀವಿ? ನಿಮ್ಮನ್ನು ನೀವು ಎದ್ದು ನಿಂತ್ಕೊಳ್ಳಿ. ಅದು ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ವೃದ್ಧ ತಂದೆ ತಾಯಿಗಳು. ಮಕ್ಕಳೇ, ವೃದ್ಧ ತಂದೆ ತಾಯಿಗಳು ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕಿದ್ರೆ ತಡ್ಕೊಳ್ಳಾರ್ದೆ ಜೀವ ಬಿಡ್ತಾರೆ. ಇನ್ನೆಷ್ಟು ನೊಂದಿರ್ಬೇಕು ಯೋಚನೆ ಮಾಡಿ ನೋಡಿ. ಇನ್ನೊಬ್ಬ ವೃದ್ಧರು ತಗೊಂಡೋಗಿ ಒಂದು ನಾಲ್ಕೈದು ಕೋಟಿ ಆಸ್ತಿಯನ್ನ ದೇವಸ್ಥಾನಕ್ಕೆ ದಾನ ಬರೀತಾರೆ ಅಂದ್ರೆ ಯೋಚನೆ ಮಾಡಿ ನೋಡಿ, ಎಂಥ ಕಟುಕತನ ಈ ಕಲಿಯುಗಕ್ಕೆ ಪ್ರವೇಶ ಆಗ್ಬಿಟ್ಟಿದೆ. ನೀವಿನ್ನೂ ಬದಲಾಗಿಲ್ವಾ? ಹೋಗಿ ಎಲ್ಲಿವರೆಗೂ ಮೋಸ ಮಾಡುವವರು ಅಂತ ಹೇಳಲ್ಲ ನಾನು. ಅವನು ಪಳಗ್ಬಿಟ್ಟಿದ್ದಾನೆ, ಅವನು ನಾನಾ ರೂಪದಲ್ಲಿ ಬರ್ತಾನ, ಅವನು ನಾನಾ ರೂಪದಲ್ಲಿ. ನೀವು ನಂಬಲ್ಲ, ಒಬ್ಬ ಮೂರ್ಖ, ಅವನಿಗೆ ಹೇಳಿದ್ದಾನೆ, ನಿನ್ ತಂದೆ ಜೀವನ ಬಿರುಗಾಳಿ, ನಿನ್ ತಾಯಿ ಜೀವನ ಬಿರುಗಾಳಿ, ನಿನ್ ಜೀವನದಲ್ಲಿ ಬಿರುಗಾಳಿ ಹಬ್ಬಿಸ್ಕೋತೀಯ, ನೀನು ಹೋಗಿ ನಿನ್ ಹೆಂಡತಿಗೆ ಮೋಸ ಮಾಡ್ತೀಯ, ನಿನ್ನ ಅಮ್ಮನಿಗೆ ಮೋಸ ಮಾಡ್ತೀಯ, ನಿನ್ ಕುಟುಂಬಕ್ಕೆ ಮೋಸ ಮಾಡ್ತೀಯ, ಎಲ್ರಿಗೂ ಮೋಸ ಮಾಡ್ತೀಯ, ಇನ್ನೊಬ್ಬಳನ್ನ ತಂದು ತುಂಬಿಸಿಟ್ಕೋತೀಯ, ಆಕೆಗೂ ಸುಳ್ಳು ಮದುವೆ ಆಗ್ತೀಯ, ಬರೀ you will start the life. ಇಲ್ಲವೇ ಇಲ್ಲ, ನೋಡೋಣ ನಿನ್ನ ಜಾತಕ ಗುರು ನೀಚ, ಗುರು ವಕ್ರ, ಕಳತ್ರಕಾರಕ ಶುಕ್ರ, ನೀನು ಮಾಡುವುದೇ.
ನೀನು ಮಾಡುವುದು ನೀವು ನಂಬೋಲ್ಲ. Is already ಹೆಂಡ್ತಿಗೆ ಮುಚ್ಚಿಟ್ಟು, ಕುಟುಂಬಕ್ಕೆ ಮುಚ್ಚಿಟ್ಟು, ಕದ್ದು ಮುಚ್ಚಿ ಇನ್ನೊಂದು ಸಂಸಾರ ಮಾಡಿ ಆ ಹೆಣ್ಣಿಗೂ ಆ ಮನೆ ತಂದವ್ರಿಗೆ ಎಲ್ಲ ಮೋಸ ಮಾಡಿ ಮಗು ಮಾಡಿಟ್ಟಿದ್ದಾನೆ. An art of cheating. ಅನ್ನ ಬೆಂದಿದೆ ಅಂತ ಪೂರ್ತಿ ಅನ್ನ ನೋಡೋದಿಲ್ಲ ಮಕ್ಕಳೇ. ಅನ್ನ ಬೆಂದಿದೆ ಅನ್ನತಕ್ಕಂಥದ್ದು ಪೂರ್ತಿಯಾಗಿ ನೋಡೋದೇ ಬೇಕಿಲ್ಲ. ಒಂದಿಷ್ಟು ಅಗಳು. ಒಬ್ಬ ದ್ರೋಹಿ ಎಂದಿದ್ದರೂ ದ್ರೋಹಿಯೇ, ನೆನಪಿಟ್ಟುಕೊಳ್ಳಿ. Is always A ದ್ರೋಹಿ. ನೀವು ಯಾಕೆ ಇನ್ನೂ ನಂಬ್ಕೊಂಡು ಕೂತಿದ್ದೀರಿ? ಅವ್ನು ಎಷ್ಟು ಪಳಗ್ಬಿಟ್ಟಿದ್ದಾನೆ ಅಂದ್ರೆ ತಪ್ಪುಗಳಲ್ಲಿ ನೀವು ನಂಬೋಲ್ಲ. ಇದ್ದ ಬಂಧು ಬಳಗ ಎಲ್ಲರಿಂದ ಡಿಸ್ಕನೆಕ್ಟ್ ಮಾಡಿಸಿದ್ದಾನೆ ಹೆಂಡ್ತಿಗೆ. ಇಲ್ಲ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ. ಯಾಕೆ ಗೊತ್ತಾ? ತನ್ನ ಒಂದು ವ್ಯಭಿಚಾರ ಹೊರಗಡೆ ಬರುತ್ತೆ ಅಂತ ಎಲ್ಲರಿಂದ ಪಳಗ್ಬಿಟ್ಟಿದ್ದಾನೆ. ಈ ತರ ಎಷ್ಟು ಜನ ಜಾತಕಗಳನ್ನ ನೋಡಿಲ್ಲ ನಾವು. Once a serpent is an always a serpent. ನೀವು ಮತ್ತೆ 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 ಅಲ್ಲೇ ಹೋಗಿ ಬೀಳ್ತಿದ್ದೀರಿ. ನಿಮ್ಗೂ ಅದೇ ಬೇಕಿತ್ತು. ಏ ಅತ್ತೆ ಸವಾಸ ಬೇಡ, ನಾದ್ನಿ ಸವಾಸ ಬೇಡ, ಯಾರು ಬೇಡ, ನಾನು ನನ್ನ ಗಂಡ ನೋಡಿ ಇಟ್ಟ ಅವನು. ಹ್ಮ್ ಪಳಗಿ ಹೋಗ್ಬಿಟ್ಟಿದ್ರಿ. ಇನ್ನು ಎಷ್ಟು ದಿನ ಮೋ ನಿಮ್ಮನ್ನ ಕಾಪಾಡ್ಕೊಳಕ್ ಯಾರು ಬರೋಲ್ಲ. ನೀವಾಗೆ ಮತ್ತೆ ಮತ್ತೆ ಮೋಸ ಹೋಗ್ತಾ ಈ ರೀತಿ ಅಧಿಕಾರಿ ವರ್ಗ, ಬಂಧು ವರ್ಗ, ಕುಟುಂಬ ವರ್ಗ, ವ್ಯವಹಾರ ವರ್ಗ, ವೃತ್ತಿ ವರ್ಗ, ದ್ರೋಹಿಗಳ ವರ್ಗ, ಇದು ಪ್ರತಿ ಹೆಜ್ಜೆಯಲ್ಲೂ ನೀವು ಅವನು ಮೋಸ ಮಾಡ್ತಾನೆ ಅಂತಲೇ ಕೂತ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಅವನು ಮೋಸ ಮಾಡುತ್ತಾನೆ ಎಂದುಕೊಂಡೇ ಕುಳಿತುಕೊಳ್ಳಬೇಕು. ಯಾರತ್ರ ಆದ್ರು, ಏನೇ ಆದರೂ, ಹೇಗೇ ಆದರೂ, ಎನ್ ವ್ಯವಹಾರ ಅಂತ ಬಂತು. ಒಂದು ತಾಯಿ ಜೀವ ಇವತ್ತಿಗೂ ಆ ಥರದ್ದು ಎಷ್ಟು ಜಾತಕ ನೋಡಿದೆ ನಾವು. ರೀಸೆಂಟ್ಲಿ ಜರ್ಮನಿಯಿಂದ, ನನ್ನ ತಾಯಿ ಹೀಗ ಗುರುಗಳೇ, ನನ್ನ ತಮ್ಮ ಹೀಗ ಗುರುಗಳೇ, ಮೂವತ್ತು ಲಕ್ಷದವರೆಗೂ is gone ಖರ್ಚು ಮಾಡಿ ಉಳಿಸ್ಕೊಡುತ್ತೆ. ಅವತ್ತು ಲೋನ್ ಸ್ಯಾಂಕ್ಷನ್ ಆಗೋಲ್ಲ ಅಂತ ತಂದೆ ಹೆಸರಿನಲ್ಲಿ ಪ್ರಾಪರ್ಟಿ ತಗೋತಾರೆ. ಲೋನ್ ಅವ್ರ ಅಕೌಂಟ್ಗೆ ಹಾಕಿ ಅವ್ರು ಕಟ್ಲಿ ಅಂತ, ಇವರನ್ನ ಎನ್ ಆರ್ ಐ ಆಗೋದಿಲ್ಲ ಅಂತಾರೆ. ನೋಡಿ, ಇವತ್ತು ಅದೇ ಅಣ್ಣ, ಅದೇ ತಮ್ಮ, ಅದೇ ತಾಯಿ, ಅದೆಲ್ಲ ಗೊತ್ತಿಲ್ಲ, ಸುಮಾರು ಎರಡು ಮೂರು ಕೋಟಿಯ ಮನೆ ಕಟ್ಟಿರೋದು. ಪ್ರಾಪರ್ಟಿ ವ್ಯಾಲ್ಯೂ ಒಂದು ಮೂರ್ನಾಲ್ಕು ಕೋಟಿ ಅದು ಹಾಕಿದ್ದು ಇರ್ಲಿ ಅಂತ ತಂದೆ ಹೆಸರಲ್ಲಿ ತೆಗೆದು ಲೋನ್ ಮಾಡಿ ಕಟ್ಟಿರೋದು. ವಾವ್, ಎಲ್ರೂ ಪಾಲಕ್ ಬಂದ್ಬಿಟ್ಟಿದ್ದಾರೆ ಮಕ್ಕಳೇ, ಎಲ್ರೂ. ಇದು ಇವತ್ತಿಗೆ ಮುಗಿಯಲ್ಲ. ನೀವು ನೆನ್ಪಿಟ್ಕೊಳ್ಳಿ, ಪ್ರತಿಯೊಬ್ರು ಮೋಸ ಮಾಡೋಕೆ ಕುಳಿತಿರೋದು ಅಂತ ಕೂತ್ಕೋಬೇಕು. ನೀವೇನೇ ಮಾಡಿದ್ರು ಅವನನ್ನು ಮಾತ್ರ ನಂಬೇಡಿ.
ಈ ಕಲಿಯುಗಕ್ಕೆ ಬಹುದೊಡ್ಡ ಶಾಪ ಇದುವೇ. ಕಲಿಯುಗಕ್ಕೆ ಬಹುದೊಡ್ಡ ಶಾಪ ಇದುವೇ. ಕಾರಣ ಏನ್ ಗೊತ್ತಾ? ನೀವು ಹೋಗ್ಲಿ ಬಿಡು, ನನ್ನ ಹಣೆ ಬರ ಹೀಗೆ ಆಯ್ತು. So you are taking more chances. ಅವನು ಪಳಗ್ಬಿಟ್ಟಿದ್ದಾನೆ, ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾನೆ, ಸಿಕ್ಕಾಬಟ್ಟೆ ಎಕ್ಸ್ಪರ್ಟ್. ಒಂದು ತಾಯಿ ಜೀವಕ್ಕೆ ಮೂರು ದಿನದ ಮದುವೆ ಮೊದಲು ಹೇಳ್ತಾನೆ, ಶಾಸ್ತ್ರಗಳಲ್ಲಿ ಏನೋ ದೋಷ ಆಗುತ್ತೆ, ಫೋನ್ ಮಾಡ್ತಾರೆ. ತಪ್ಪಿ ಹೋದಂಥ ತಾಳಿ ತಂದಿದ್ದಾರೆ. ಅಲ್ಲೇನೋ ಸೀರೆ ವಿಚಾರದಲ್ಲಿ, ಇನ್ನೊಂದು ಶಾಸ್ತ್ರ ಕಳಶದ ವಿಚಾರದಲ್ಲಿ ದೊಡ್ಡ ಕಿರಿಕಿರಿ ಆಗುತ್ತಿದೆ. ಮದುವೆ ನಿಲ್ಲಿಸ್ಲಿಕ್ಕಾಗುತ್ತಾ ಅಂದ್ರೆ ಅಯ್ಯೋ ನಮ್ಮ ಮರ್ಯಾದೆ ಹೋಗುತ್ತೆ, ನಮ್ಮ ಮಾತು ಕೇಳಿ ಮರ್ತೋಗ್ತಾರೆ ಜನ. ಯಾರಿಗೂ ನಿಮ್ಮ ಬಗ್ಗೆ ನೆನಪಿರುವುದಿಲ್ಲ. ಸರಿ, ಮದುವೆ ದಿನ ತಾಳಿಯೇ ಇಲ್ಲ. ಅಯ್ಯೋ ಮನೇಲಿ ಬಿಟ್ಟು ಬಂದ್ಬಿಟ್ಬಿದ್ದೀವಿ. ನಾನು ಆಗ್ಲೂ ಹೇಳ್ತೇನೆ, ವೇದಿಕೆ ಹತ್ರ ಕೂತಿದ್ದೇನೆ, ಏ ಇವರು ಅಭಾಸ ಮಾಡ್ತಾರೆ, ಒಂದು ತಾಳಿನ ಹೇಗೆ ತರಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ, ಇದರ ಮಹತ್ವ ಗೊತ್ತಿಲ್ಲ. ಒಂದು ತಾಳಿ ಕಟ್ಟಿ ಒಂದು ಮಹಾಲಕ್ಷ್ಮಿಯನ್ನ ಪಳಗ್ಬಿಟ್ಟಿದ್ದಾರೆ ಇವರು, they are ruthless ಅಂತ. ನೀವು ನಂಬಲ್ಲ, ನರಕವೇ ಆ ಕುಟುಂಬ. ನಿಲ್ಸಿ ಅಂತ ಹೇಳ್ತೇನೆ, ನೀವು ನಂಬಲ್ಲ ಮಕ್ಕಳು. ಸಾವಿರ ಜನಕ್ಕೆ ಊಟ ಹಾಕ್ಬಿಡಿ, ಧೈರ್ಯವಾಗಿ ಹೇಳ್ಬಿಡಿ, ನಮ್ಮ ಮಗಳಿಗೊಂದು ತುತ್ತು ಊಟ ಹಾಕ್ಬಿಡೋಣ, ಇಲ್ಲ ನಮ್ಮ ಮಗನಿಗೊಂದು ತುತ್ತು ಊಟ ಹಾಕೊಂಡು ಇದ್ದು ಬಿಡೋಣ. ಇಂಥ ಕೆಲವೊಂದು ಲಕ್ಷಣಗಳನ್ನ ತೋರಿಸ್ಕೊಳ್ಳುತ್ತೆ. ಅವರು ಬೀಭತ್ಸವೇ ಪಳಗಿ ಬಿಟ್ಟಿದ್ದಾರೆ. ಇನ್ನೂ ಒಂದು ಕುಟುಂಬ ಗಂಡನನ್ನ ಸಾಯಿಸಿ ಸಾಯಿಸಿ ಎಲ್ಲ ಆಕೆ ಮಾಡಿದ ಅನಾಚಾರಕ್ಕೆ ಹೇಳ್ಬಾರ್ದು ಮಕ್ಕಳೇ ಇದೆಲ್ಲ. ಎಷ್ಟು ನನ್ನ ಗುಂಡಿಗೆಯಲ್ಲಿ ಈ ತರದ ಎಷ್ಟು ಜಾತಕಗಳು. ಆತ್ಮಹತ್ಯೆ ಮಾಡ್ಕೋತಾನೆ, ಮಗನಿಗೆ ಕೆಲಸ ಬರುತ್ತೆ, ಮದುವೆ ಮಾಡ್ತಾರೆ, ಆಕೆಗೆ ಇಷ್ಟ ಇಲ್ಲ, ವರದಕ್ಷಿಣೆ ಕೊಡ್ತಿಲ್ಲ ಅಂತ. ಸೊಸೆಗೆ, ತುಂಬಿದ ಸೊಸೆಗೆ ಮನೆಯಿಂದ ಹೊರಗಡೆ ಅತ್ತೆ ಮನೆಯವರು ಆಶ್ರಯ ಕೊಡ್ತಾರೆ, ಮಗಳ ಮನೆಯವರೇ. ಏನೋ ಆಕೆ ಬುದ್ಧಿವಂತೆ ಅಲ್ಲ, ನಂಬೋಲ್ಲ. ಕಾಲ್ಗಟ್ಟಕ್ಕೆ ಎರಡು ಮಕ್ಕಳು, ಮಗ ಮಾಡಬಾರ್ದು ಆಡಬಾರ್ದು ಎಲ್ಲ ಮಾಡಿ ಲೀಲೆಗಳು ಮಾಡಿ ತೀರ್ಕೋತಾನೆ. ಗೌರ್ಮೆಂಟ್ ಜಾಬೇ, ಸೊಸೆಗೇನೂ ಕೊಟ್ಟಿಲ್ಲ, ಗಂಡನ ಆಸ್ತಿ ಇದೆ, ಮಗನ ಹತ್ರ ಇದ್ದಂಥ ಒಂದು ಕಾಲು ಕೆ ಜಿ ಬಂಗಾರ, ಒಂದ್ ನಾಲ್ಕು ಸೈಟು ತನ್ನ ಹೆಸ್ರಿಗೆ ಮಾಡ್ಕೊಂಡಿದ್ದಾಳೆ. ಕಡೆ ಕಾಲದಲ್ಲಿ ಮಾಡಬಾರ್ದು ಕಾಯಿಲೆಗಳು ಬಂದ್ಬಿಟ್ಟಿದ್ದಾವೆ. ಇನ್ನು ನಾವ್ಯಾಕೆ ನೋಡ್ಬೇಕಪ್ಪ ಅಳಿಮಯನಿಗೆ ಅಂತೇಳಿ ಸೊಸೆಗೆ ಅರ್ಧ ಹುಚ್ಚಿಡ್ತಿದೆ. ಮೊಮ್ಮಕ್ಕಳು ಎಲ್ಲೋ ಬದುಕು ನೋವಲ್ಲಿ ಕೂತು ಬಿಟ್ಟಿದ್ದಾರೆ ಕೂತು ಬಿಟ್ಟಿದ್ದಾರೆ. ಈ ತಾಯಿ ಹೃದಯ ಎಂಥ ಪಾಷಾಣ ಹೃದಯ ಅಂದ್ರೆ, ಮಗನ ಜಾಬ್, ಮಗನ ಪೆನ್ಷನ್ ಕಡಿಮೆ ಅಂದ್ರೂ ಒಂದ್ ಎರಡು ಲಕ್ಷ ಬಾಡಿಗೆ ಬರುತ್ತೆ ಮಕ್ಕಳೇ. ಸೊಸೆ ಹಿಂಗೆ ಆಗ್ಬಿಟ್ಟಿದ್ದಾಳೆ, ಪ್ರಜ್ಞೆ ಇಲ್ಲ, ಮೊಮ್ಮಕ್ಕಳು ಹಿಂಗಿದ್ದಾರೆ, ಮಗನ ಜಾಬ್ ನಿಂತು ಏನ್ ಮಾಡ್ಬೇಕು, ಇಲ್ಲ ನನಗೆ ಜಾಬ್ ಬರ್ಬೇಕು, ಪಿ ಎಫ್ ಬರ್ಬೇಕು, ಗ್ರ್ಯಾಜುಟಿ ಬರ್ಬೇಕು ಅಂತೇಳಿ ಕೇಸ್ ಹಾಕುತ್ತೆ. ಆ ಅರ್ಧ ಹುಚ್ಚಿ ತಾಯಿಗೆ ಏನು ಗೊತ್ತಿಲ್ಲ, ಕೂತೆ ಏನಾಗುತ್ತೆ ಅಂತ. ಅದು ತಗೊಳ್ಳಾರ್ದೆ ಒಬ್ಬ ಮಾನಸಿಕ ಹುಚ್ಚ ಆಗಿದ್ದಾನೆ, ಇನ್ನೊಬ್ಬ ಅಭ್ಯಾಸಗಳ ಹುಚ್ಚ ಆಗ್ಬಿಟ್ಟಿದ್ದಾನೆ ಮಕ್ಕಳೇ. ಹೇಳಿ, ಧರ್ಮವಿದೆಯಾ, ನ್ಯಾಯವಿದೆಯಾ, ನೆಲೆ ಇದೆಯಾ, ಬದುಕಿದೆಯಾ? ಹ್ಮ್ ಏನು ಅಂತ ಹೇಳ್ತೀರಿ ಮಕ್ಕಳೇ? ಅವರು ಇದರಲ್ಲಿ ಪಂ ಒಂಥರ ಪಳಗಿ ಬಿಟ್ಟಿದ್ದಾರೆ. ಪಂಟರ್ ಅಂತ ಹೇಳ್ತಾರೆ. ಹೊಡೆಯೋದ್ರಲ್ಲಿ ಅವ್ನು ಪಂಟ ಕಣೋ, ಅವನು ಗುದ್ದೋದ್ರಲ್ಲಿ ಪಂಟ ಕಣೋ. ಇವರು ಮೋಸ ಮಾಡೋದ್ರಲ್ಲಿ, ದ್ರೋಹ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಏ ಹೇಗಾದ್ರೆ ಮಗ ಅಂತೂ ಹೋದ, ಮಾಡಬಾರ್ದು ಮಾಡಿ, ಆಡಬಾರ್ದು ಆಡಿ, ಬರಬಾರ್ದು ಕಾಯಿಲೆಗಳೆಲ್ಲ ತಂದಿಟ್ಕೊಂಡು ಹೋದ. ಇಷ್ಟು ದಿನ ಸಾಕಿದವರು ಆ ಹೆಣ್ಣಿನ ಮನೆಯವರು ಹೋಗ್ಲಿ, ಆ ಮಗು ಅರ್ಧ ಜೀವ ಆಗ್ಬಿಟ್ಟಿದೆ. ಏನೋ ಕುರಿತು ಕಳ ಮಾತಾಡಿ ಇಲ್ಲ, ಇನ್ನಷ್ಟು ನೋವುಗಳು ಇದು ಆಗ್ಬಿಟ್ಟಿದೆ ಮಕ್ಕಳು. ಈ ಪ್ರಪಂಚದಲ್ಲಿ ಎರಡೇ ರೀತಿಯ ವ್ಯಕ್ತಿಗಳು ಬದುಕೋದು. ಒಂದು ಮೋಸ ಮಾಡೋನು, ಪಳಗೋಗಿರೋ, ಇನ್ನೊಬ್ಬ ನೆನ್ಪಿಡಿ, ಆ ಮೋಸ ಹೋಗೋದನ್ನೇ ಪಳಗಿಸ್ಕೊಂಡ್ ಬಿಟ್ಟಿರೋನು, ಪಳಗಿಸ್ಕೊಂಡ್ ಬಿಟ್ಟಿದ್ದೀರಿ. ಯಾರು ಬರಲ್ಲ. ಮತ್ತೆ ಮತ್ತೆ ನೀವು ಅವಕಾಶವನ್ನ ಎಲ್ಲ ವ್ಯಕ್ತಿಗಳು ಕೊಡ್ತಿದ್ದೀರಿ. ಪ್ರತಿ ಹೆಜ್ಜೆಯು ದಯಮಾಡಿ ತಪ್ಪು ತಿಳ್ಕೋಬೇಡಿ, ಸಮಯ ತಗೊಳ್ಳಿ. ಪ್ರತಿ ಹೆಜ್ಜೆ, ಪ್ರತಿ ಮಾತು, ಪ್ರತಿ ವ್ಯವಹಾರ, ಈ ಮನುಷ್ಯ ಇಲ್ಲಿಯವರೆಗೂ ಗಂಟ್ಲುವರೆಗೂ ತಿಂದಿದ್ರು ಕೂಡ ಅವನು ಇನ್ನಷ್ಟು ಬಯಸ್ತಕ್ಕಂಥ ಮನುಷ್ಯ ಏನೋ ಬಯಸ್ತಿದ್ದಾನ ಅವನು. ಅವನೊಂದು ಸಹಾಯ ಮಾಡಕ್ ಬರ್ತೀನಿ ಅಂದ್ರೆ ಅವನು ನೆನ್ಪಿಟ್ಕೊಳ್ಳಿ, ಅವನು ಪಂಟ್ರ ಆಗ್ಬಿಟ್ಟಿದ್ದಾನೆ ಮೋಸ ಮಾಡಿದ್ರೆ. ಏನೋ ಒಂದಿದೆ, ಏನೋ ಒಂದಿದೆ ನಿನ್ನ ಜೀವನದಲ್ಲಿ ಕಿತ್ಕೊಳ್ಳೋಕೆ, ನಿನ್ನ ಜೀವನದ ಭಾಗವನ್ನೇ ಕಿತ್ಕೊಳ್ಳಿಕ್ಕೆ. Again you are been ditched, again you are been cheated, again you are been robbed. You are given the opportunity and you are given the chance, please ಮಾಡ್ಕೋ ಹೋಗ್ ಅಂತ ಹೇಳ್ಬಿಟ್ಟು ದಯಮಾಡಿ. ಆ ಎರಡನೇ ವ್ಯಕ್ತಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಮೊದಲನೇ ವ್ಯಕ್ತಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ವಿಪರೀತ ಜಾಗರೂಕತೆ, ಜಾಗರೂಕತೆ. ಇದನ್ನು ಬರೆದಿಟ್ಕೊಳ್ಳಿ. ಪ್ರಪಂಚದಲ್ಲಿ ಇರೋದೇ ಎರಡೇ ರೀತಿಯ ವ್ಯಕ್ತಿಗಳು. ಅದು ನೀವು ಇದ, ನೀವು ಅದ. ನಿಮಗೆ ಗೊತ್ತು, ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತು. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ.
ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. ನಮಾಮಿ ಶಂಕರ.